ನಗರದ ವಾರ್ಡ್ ನಂಬರ್ 2ರಲ್ಲಿ ಜೈ ಭೀಮ್ ಬೀದಿಯಲ್ಲಿ ಇವತ್ತು ಸಮೀಕ್ಷೆಗೆ ಹೋದಂಥ ಟೀಚರ್ಸ್ಗಳ ಮೇಲೆ ಮತ್ತು ಸಾರ್ವಜನಿಕರ ಮೇಲೆ ಹುಚ್ಚು ನಾಯಿ ಸುಮಾರು 6 ಜನಕ್ಕೆ ಸೀರಿಯಸ್ ಆಗಿ ಇದು ಮಾಡಿದೆ.
ಸುಮ್ಮನೆ ಕೊಡಿ
ಅದರಲ್ಲಿ 3 ಜನಕ್ಕೆ ತುಂಬ ಸೀರಿಯಸ್ನೆಸ್ ಇರ್ತಕ್ಕಂಥದ್ದು. ಆ 3 ಜನನ್ನ ಈಗಾಗಲೇ ಜಿಲ್ಲಾ ಆಸ್ಪತ್ರೆಗೆ ರವಾನೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ DHO ಅವರಿಗೆ ಮಾತಾಡಿ ಅಲ್ಲಿ ಉಚಿತ ಚಿಕಿತ್ಸೆಯನ್ನು ಕೊಡಬೇಕು, ಅವ್ರನ್ನ ತುಂಬ ಸೀರಿಯಸ್ಗೆ ನೋಡ್ಕೋಬೇಕು ಅಂತಕ್ಕಂಥ ಸಂದೇಶವನ್ನು ಈಗಾಗಲೇ ಕೊಟ್ಟಿದ್ದೀವಿ. ಬಹುಶಃ ಇಂಥ ಹುಚ್ಚು ನಾಯಿಗಳನ್ನ ಈ ಪುರಸಭೆಯವರು ಹಿಡಿತಕ್ಕಂಥ ಕೆಲಸವನ್ನು ಮಾಡಬೇಕು. ಬಹುಶಃ ಒಂದು ಸಣ್ಣ ಮಗು ಮೇಲೂ ಸಹ ಅಟ್ಯಾಕ್ ಮಾಡಿದೆ. ಇದು ನೋಡಿದ್ರೆ ನಿಜವಾಗ್ಲೂ ಇದು ಒಂದು ದೊಡ್ಡ ಹುಚ್ಚು ನಾಯಿ ಅಂತಕ್ಕಂಥನೇ ಗೊತ್ತಾಗ್ತಾ ಇದೆ. ಈ ಸಮೀಕ್ಷೆ ಸಂದರ್ಭದಲ್ಲಿ ಪಾಪ ಹೆಣ್ಮಕ್ಳುಗಳು, ನಮ್ಮ ಟೀಚರ್ಸ್ಗಳು ಎಲ್ಲರೂ ಸಹ ಸಮೀಕ್ಷೆಗೆ ಹೋಗ್ತಕ್ಕಂಥದ್ದು, ಬೆಳಗ್ಗೆ ಎದ್ದೇ ಹೋಗ್ತಕ್ಕಂಥದ್ದು. ಒಬ್ಬ ಚಿಕ್ಕಮ್ಮ ಅಂತಕ್ಕಂಥ ಟೀಚರ್ಸ್ಗೆ ಕೆನ್ನೆಗೆಲ್ಲ ಬಹುಶಃ ಕೆನ್ನೆಗೆ ಕಾಲಿಗೆ ಜೀವಾಪಾಯ ಆಗ್ತಕ್ಕಂಥ ಕೆಲಸವನ್ನು ನಾಯಿ ಮಾಡಿದೆ. ಹಾಗಾಗಿ ಉಚಿತ ಚಿಕಿತ್ಸೆಯನ್ನು ಕೊಡಿಸ್ತಕ್ಕಂಥದ್ದು, ಯಾವುದೇ ಖರ್ಚು ವೆಚ್ಚ ಇಲ್ಲದೆ ಉಚಿತ ಚಿಕಿತ್ಸೆಯನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಆ ನಾಯಿಯನ್ನು ಹುಡುಕ್ಲಿಕ್ಕೆ ಮತ್ತು ಅದನ್ನು ಸೆರೆ ಹಿಡಿಲಿಕ್ಕೆ ಪುರಸಭೆಗೆ ಈಗಾಗಲೇ ಆದೇಶವನ್ನು ಮಾಡ್ತೀವಿ.
ಸರ್, ಈಗಾಗಲೇ ಬೀದಿ ನಾಯಿಗಳು ಸರ್ ಸರಿ
ಮೊನ್ನೆ ಗಂಟು ಹೋಗಿ ಅಣ್ಣ ಕಾಲು ಮುರ್ಕೊಂಡು ಟೀಚರ್ ಇಲ್ಲೇ ಮಾಡಿದ್ವಣ್ಣ.
ಸರ್, ಈಗಾಗಲೇ.
ಸರ್ಕಾರಿ ನೌಕರರ ಮೇಲೆ, ವಿಶೇಷವಾಗಿ ನಮ್ಮ ಟೀಚರ್ಸ್ ಮೇಲೆ ಒತ್ತಡವನ್ನು ಹಾಕ್ತಾ ಇದೆ. ಕಾಲಾವಕಾಶವನ್ನು ಕೊಟ್ಟು ಈ ಸಮೀಕ್ಷೆಯನ್ನು ಮಾಡಬೇಕಾಗಿತ್ತು. ಆದರೆ ಅಲ್ಪ ಕಾಲದಲ್ಲಿ ಇಷ್ಟೊಂದು ಸಮೀಕ್ಷೆಯನ್ನು ಮಾಡಬೇಕು ಅಂತಕ್ಕಂಥ ಒತ್ತಡ ಹಾಕೋದ್ರ ಮುಖಾಂತರ ಇವತ್ತು ಮಾನಸಿಕವಾಗಿ ನಮ್ಮ ಎಲ್ಲ ಶಿಕ್ಷಕರು ಕುಗ್ಗೋಗ್ತಕ್ಕಂಥ ಕೆಲಸವನ್ನು ಸರ್ಕಾರ ಜಾಸ್ತಿ ಇದೆ. ಆ ಟವರ್ ಸಮಸ್ಯೆ ಇಲ್ಲ ಅಂತಂದ್ರೆ ಇವರು ಟಾರ್ಗೆಟ್ ಕೊಟ್ಟಿರ್ತಾರೆ, ಒಂದು 300 ಮನೆಗಳನ್ನ ಮಾಡಬೇಕು ಅಂತಕ್ಕಂಥದ್ದು ಯಾವ ರೀತಿ ಮಾಡೋದಕ್ಕೆ ಸಾಧ್ಯ? ಇಂಥ ಸಂದರ್ಭದಲ್ಲಿ ಈ ಬೀದಿ ನಾಯಿಗಳು ಅರ್ಜೆಂಟ್ ಅರ್ಜೆಂಟಾಗಿ ಹೋಗ್ತಂಥ ಸಂದರ್ಭದಲ್ಲಿ ಕೆಲವು ಕಡೆ ಮಲೆನಾಡು ಭಾಗದಲ್ಲಿ ಆನೆಗಳ ಕಾಟ ಇದೆ, ಆ ಕಡೆ ನಮ್ಮ ಜಾವಗಲ್ ಭಾಗದಲ್ಲಿ ಚಿರತೆಗಳ ಕಾಟ ಇದೆ.
ಆನೆ ಕಾಟಣ್ಣ.
ಇದನ್ನು ಕೊಡ್ತಕ್ಕಂಥ ನಿಜವಾಗ್ಲೂ ಸಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನ ಮಾಡ್ತೀನಿ. ಇಂಥ ಒಂದು ನಿರ್ದಿಷ್ಟ ಅವಧಿಯನ್ನ ತಾವು ಮಾಡಿ ಶಿಕ್ಷಕರನ್ನ ಎಲ್ಲೋ ಒಂದು ರೀತಿ ಮಾನಸಿಕವಾಗಿ ಹಿಂಸೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ತಾವು ಮಾಡ್ತಾ ಇದ್ದೀರಾ. ದಯವಿಟ್ಟು ಇದನ್ನು ಎತ್ತೆಚ್ಕೊಳ್ಳಿ. ಇದರಿಂದ ತಾವು ಅವ್ರಿಗೆ ಸಮೀಕ್ಷೆಗೆ ಕಾಲಾವಕಾಶವನ್ನ ಕೊಟ್ಟು ಸಮೀಕ್ಷೆಯನ್ನ ಮಾಡಿಸಿ. ಆದರೆ ಯಾವ ರೀತಿ ಸಮೀಕ್ಷೆ ಆಗ್ಬೇಕು ಅಂತಕ್ಕಂಥದ್ದು ನಿನ್ನೆ ಮೊನ್ನೆ ಎಲ್ಲ ತಾವು ನೋಡಿದ್ದೀರಾ. ಅಪಸ್ವರ ಈಗಾಗಲೇ ಎದ್ದಿದೆ. ಸಮೀಕ್ಷೆಯನ್ನ ಸ್ವಾರ್ಥಕ್ಕೋಸ್ಕರ ಆಗ್ತಾ ಇದೆಯೋ, ಸಮೀಕ್ಷೆ ಸಾರ್ವಜನಿಕವಾಗಿ ಆಗ್ತಾ ಇದೆಯೋ, ಸಮಸ್ಯೆಯಿಂದ ಸಾರ್ವಜನಿಕರಿಗೆ ಪರಿಹಾರ ಆಗ್ಲಿಕ್ಕೆ ಆಗ್ತಾ ಇದೆಯೋ ಅಂತಕ್ಕಂಥದ್ದು ಇದು ಒಂದು ಪ್ರಶ್ನಾತೀತವಾಗಿ. ಈ ಸಮೀಕ್ಷೆಯಲ್ಲಿ ಆಗಿರ್ತಕ್ಕಂಥ ಬೀದಿ ನಾಯಿ ಹಾವಳಿ ಇರ್ಬೋದು, ಬೇರೆ ತುರ್ತಾಗಿ ಹೋಗ್ತಕ್ಕಂಥ ಕಾಲು ಗೀಲು ಮತ್ತೊಂದು ಏನಾಗಿದೆ, ಇದಕ್ಕೆ ಸರ್ಕಾರ ಅವರ ಕುಟುಂಬಕ್ಕೆ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥದ್ದು ನಾನು ಆಗ್ರಹವನ್ನು ಮಾಡ್ತೀನಿ. ಯಾಕೆಂದ್ರೆ ಅವರು ಜೀವನಾಂಶಕ್ಕೆ ಯಾವುದೇ ಬೇರೆ ದಾರಿ ಇರೋದಿಲ್ಲ. ಇವತ್ತು ಆ ಚಿಕ್ಕಮ್ಮನ್ನ ನೋಡಿದ್ರೆ ಗೊತ್ತಾಗುತ್ತೆ, ಆ ಯಮ್ಮ ಚೇತರಿಸ್ಕೊಳ್ಳೋದಕ್ಕೆ ಮಿನಿಮಮ್ 1 ವರ್ಷ ಬೇಕಾಗುತ್ತೆ. ನಿನ್ನೆ ಒಬ್ರು ಕಾಲು ಮುರ್ಕೊಂಡಿದ್ದಾರೆ, ಅವರು ಜೀವನೋಪಯೋಗಕ್ಕೆ ಏನ್ ಮಾಡೋದಕ್ಕೆ ಸಾಧ್ಯ? ಇದಕ್ಕೆ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಇಂಥ ಆಗ್ತಕ್ಕಂಥ ಒಂದು ಇದಕ್ಕೆ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ನಾನು ಆಗ್ರಹವನ್ನು.